Hello, hi, good morning guys, welcome back my YouTube channel. ಇವತ್ತು ಶುಕ್ರವಾರ, ಅಮಾವಾಸ್ಯೆ ಇದೆ. ಅದಕ್ಕೆ ನಾನು ಗೌಡ್ಗೆರೆತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರಶ್ ಇದೆ. ಅಂದರೆ ಈಗ ಕಾಣ್ತಿಲ್ಲ, ಆಮೇಲೆ ಟೈಮ್ ಹೋಗ್ತಾ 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 ಜನ ತುಂಬ ಬರ್ತಾರೆ ಈ ಸನ್ನಿಧಾನಕ್ಕೆ. ತಾಯಿ ಚಾಮುಂಡೇಶ್ವರಿ ತುಂಬ ಪವರ್ಫುಲ್ಲು. ನಾನು ಹೋಗ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಫಸ್ಟ್ ಇರಲಿಲ್ಲ, ಬಟ್ ಇವಾಗ ಮಾಡ್ತಾ ಇದ್ದಾರೆ, ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಸಖತ್ತು ಜನ, ಪೊಲೀಸೆಲ್ಲ ಹಾಕಿದ್ದಾರೆ, ನೋಡ್ತಾ ಇರಿ. ಇನ್ನು ದರ್ಶನ ಮಾಡೋದಕ್ಕೆ ಅಂತ ನಿಂತ್ಕೊಂಡ್ವಿ ಕ್ಯೂನಲ್ಲಿ, ತುಂಬ ರಶ್ಶು. ನನ್ನ ಮಗನ ಬೇರೆ ಎತ್ಕೊಂಡು ನಿಂತ್ಕೊಂಡಿದ್ದೀನಿ, ಆಗ್ತಾಯಿಲ್ಲ. ಅವ್ನು ಬೇರೆ ಸುಮ್ಮನೆ ಇರ್ತಾಯಿಲ್ಲ. ಗೊತ್ತಲ್ವ, ಮಗಳನ್ನ ಕರ್ಕೊಂಡೋದ್ರೆ ಹೇಗೆ ಅವ್ರನ್ನ ಮೇಂಟೈನ್ ಮಾಡೋದಂತಲೇ ಗೊತ್ತಾಗಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು. ಒಂದು 20 ರೌಂಡ್ ಹಾಕಿದ್ವಿ ಈ ಥರ. ಇಲ್ಲೂ ಮತ್ತೆ ಇತ್ತು, ತಿರ್ಗಾ ಮತ್ತೆ ಪಕ್ಕದಲ್ಲೂ ಇತ್ತು. ನೋಡಿ, ಅಲ್ಲಿ ಬಸಪ್ಪನ ಮೇಲೆ ನೀರು ಹುಯ್ತಾ ಇದ್ದಾರೆ. ಆ ನೀರನ್ನ ಉಯ್ಸ್ಕೊಳ್ಳೋದ್ರಿಂದ ನಮ್ಮ ಮೈ ಮೇಲೆ ಏನೇ ಇದ್ರೂ, ರೋಗ ಇದ್ದರೂ, ಏನೇ ಇದ್ದರೂ ಪ್ರತಿಯೊಂದು ಹೋಗುತ್ತೆ ಅಂತ ಹೇಳ್ತಾರೆ. ಬಸಪ್ಪನ ಹತ್ರ ನೀರು ಉಯ್ಸ್ಕೊಂಡ್ರೆ. ನಾನು ಉಯ್ಸ್ಕೋಬೇಕಾಗಿತ್ತು, ಒಬ್ಬಳೇ ಹೋಗಿದ್ದೆ ನಾನು ನನ್ನ ಮಗನ ಕರ್ಕೊಂಡು, ಉಯ್ಸ್ಕೊಳಕ್ಕಾಗಲಿಲ್ಲ. ಗರ್ಭಗುಡಿಗೆ ಬಂದೆ ದರ್ಶನ ಮಾಡೋಣ ಅಂತ ತೋರಿಸ್ತಾ ಇದ್ದೆ ಚಾಮುಂಡೇಶ್ವರಿನ. ಅಲ್ಲಿರೋರು ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಮಾಡಲಿಲ್ಲ. ಹೊರ್ಗಡೆ ಬಂದೆ. ಜನ ನೋಡಿ ಎಷ್ಟು ತುಂಬ ಜನ ಇದ್ದಾರೆ. ಚಾಮುಂಡೇಶ್ವರಿ ಹತ್ರ ಕಾಯಿ ಕಟ್ಟೋದು ಅಂದರೆ ಎಷ್ಟು ಕಾಯಿ ಕಟ್ಟಿದ್ರು ತುಂಬ ಒಳ್ಳೆಯದಾಗುತ್ತೆ. 7 ವಾರ ಬಂದು ಕಾಯಿ ಕಟ್ಟಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲ ನೆರವೇರುತ್ತಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಕಟ್ಟಿದ್ದೀನಿ ಒಂದು 3-4 ಸತಿ. ಈ ಸತಿ ಏನು ಕಟ್ಟಕ್ಕೆ ಹೋಗಲಿಲ್ಲ. ಮುಗೀತು. ಮತ್ತು ಊಟ ಮಾಡೋಣ ಅಂತ ಊಟಕ್ಕೆ ಹೋಗ್ತಾಯಿದ್ವಿ, ರಶ್ ಇತ್ತು. ಇನ್ನೊಂದು ಸತಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಯಾಕೋ ಬಿಡಲಿಲ್ಲ. ಇದು ಅದೇನೇನೋ ಇರುತ್ತೆ ಅಂತ ಹೇಳ್ತಾರೆ. ಆದರೆ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ವೀಡಿಯೋ ಮಾಡ್ತೀನಿ. ಊಟಕ್ಕೆ ಅಂತ ಬಂದ್ವಿ, ತುಂಬ ರಶ್ ಇತ್ತು. ಊಟ ಮಾಡೋಣ ಅಂದ್ಕೊಂಡ್ವಿ. ತಾಯಿ ಚಾಮುಂಡೇಶ್ವರಿ ಪ್ರಸಾದ ತಿನ್ನಬೇಕು ಅಂದ್ರೂ ಪುಣ್ಯ ಮಾಡಿರಬೇಕು. ನೋಡಿ, ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರ್ಷವೇ ಬೇಕು ಅಂತ ಬರೆದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ರೈತ ದೇಶದ ಬೆನ್ನೆಲುಬು ಅಂತ. ಈಗ ಈ ಸುರಂಗದೊಳಗಡೆ ಹೋಗೋಕ್ಕಾಗಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ನಾನು ಹೋಗ್ಬಿಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಚೆಲ್ಲಿದ್ದಾರೆ ಅನ್ನ, ಬಡವರಿಗೆ ಅದೇ ಚಿನ್ನ. ಎಷ್ಟು ಮಾತು ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ಬಾಯ್.